ಇಂದಿಗೂ ಎಷ್ಟೋ ಜನರು ಒಂದೊತ್ತಿನ ತುತ್ತಿಗಾಗಿ ಪರಿಪಾಟಲನ್ನ ಪಡ್ತಾರೆ. ಇನ್ನು ಎಷ್ಟೋ ಜನರು ತುತ್ತು ಅನ್ನವಿಲ್ಲದೆ ಹಸಿವಿನಿಂದಲೇ ಕಾಲವನ್ನ ದೂಡ್ತಾರೆ. ಒಂದಗಳು ಅನ್ನ ಬೆಳಿಬೇಕಾದ್ರೆ ಸಾಕಷ್ಟು ಸಂಪನ್ಮೂಲ, ಶ್ರಮ ಎಲ್ಲವೂ ಕೂಡ ಬೇಕಾಗುತ್ತೆ. ಆದ್ರೆ ಅದ್ಯಾವುದನ್ನು ಕೂಡ ಅರಿಯದೆ ಎಗ್ಗಿಲ್ಲದಂತೆ ಬಡಿಸ್ಕೊಂಡು ಆದಷ್ಟು ತಿಂದು ಬಿಸಾಡುವವರು ಇರ್ತಾರೆ. ಇದೆಲ್ಲವನ್ನ ಕೂಡ ಮನಗಂಡಿರುವಂತ ರೆಸಾರ್ಟ್ ಒಂದು ತಮ್ಮಲ್ಲಿಗೆ ಬರುವಂತ ಗ್ರಾಹಕರಿಗೆ ಅನ್ನ ಎಸೆದ್ರೆ ದಂಡ ಹಾಕುವಂತ ರೂಲ್ಸ್ ಅನ್ನ ಮಾಡಿದೆ. ಅದನ್ನ ನೀವು ಕೂಡ ನೋಡ್ಲೇಬೇಕು.
ಅನ್ನ ಪರಬ್ರಹ್ಮ, ಪ್ರತಿಯೊಂದು ಅಗಳು ಅಗುಳಿನಲ್ಲೂ ತಿನ್ನೋರ ಹೆಸರು ಬರೆದಿರುತ್ತೆ ಅಂತಾರೆ. ಎಷ್ಟೋ ಜನಕ್ಕೆ ತುತ್ತು ಅನ್ನಕ್ಕೂ ಪರದಾಡೋ ಪರಿಸ್ಥಿತಿ ಇರತ್ತೆ. ಆದ್ರೆ ಮದುವೆ, ಜಾತ್ರೆ, ಹೋಟೆಲ್ಗಳಲ್ಲಿ ಆಹಾರವನ್ನ ವೇಸ್ಟ್ ಮಾಡೋದನ್ನ ನೋಡಿರ್ತೀವಿ. ಇಷ್ಟು ಆಹಾರ ವೇಸ್ಟ್ ಆಗೋ ಬದಲು ಅನ್ನಕ್ಕಾಗಿ ಪರದಾಡೋರಿಗೆ ಕೊಡಬಹುದು. ಇದನ್ನ ಮನಗಂಡಿರುವ ಕೊಡಗಿನ ಪ್ರಸಿದ್ಧ ರೆಸಾರ್ಟ್ ಒಂದು ತಮ್ಮಲ್ಲಿಗೆ ಬರುವ ಗ್ರಾಹಕರಿಗೆ ಅನ್ನ ಎಸೆಯದಂತೆ ನಿಯಮ ರೂಪಿಸಿದೆ. ಮಡಿಕೇರಿಯ ಹೊರವಲಯದಲ್ಲಿರುವ ರೆಸಾರ್ಟ್ ಇಲ್ಲಿಗೆ ಬರುವ ಗ್ರಾಹಕರು ಮತ್ತು ತನ್ನ ಸಿಬ್ಬಂದಿಗೆ ಈ ನಿಯಮ ಕಡ್ಡಾಯಗೊಳಿಸಿದೆ. ಹತ್ತು ಗ್ರಾಂ ಅನ್ನ ಎಸೆದ್ರೆ ಅದರ ಹತ್ತು ಪಟ್ಟು ಅಂದ್ರೆ ನೂರು ರೂಪಾಯಿ ದಂಡ ವಿಧಿಸುತ್ತೆ. ಇದನ್ನ ಪಾಲಿಸುವ ಗ್ರಾಹಕರು ಮಾತ್ರ ಇಲ್ಲಿ ರೂಮ್ ಬುಕ್ ಮಾಡ್ಕೊಳ್ಬಹುದು. ನಿಯಮ ಪಾಲಿಸಲ್ಲ ಅಂದ್ರೆ ರೂಮನ್ನೇ ಕೊಡಲ್ಲ. ಇಲ್ಲಿಗೆ ಬರುವ ಗ್ರಾಹಕರು ಎಷ್ಟ್ ಬೇಕೋ ಅಷ್ಟ ಆಹಾರವನ್ನ ಹಾಕೊಂಡು ತಿನ್ನಬಹುದು. ಆದ್ರೆ ಒಂದಗಳು ಅನ್ನವನ್ನ ಮಾತ್ರ ವೇಸ್ಟ್ ಮಾಡುವಂತಿಲ್ಲ. ಒಂದ್ ವೇಳೆ ಊಟವನ್ನ ಬಿಸಾಡಿದ್ರೆ ಅಲ್ಲೇ ಇರುವ ರೆಸಾರ್ಟ್ ಸಿಬ್ಬಂದಿ ತಕ್ಷಣವೇ ಅದನ್ನ ಸಂಗ್ರಹಿಸಿಕೊಂಡು ತೂಕ ಮಾಡ್ತಾರೆ. ನೀವು ಎಷ್ಟು ಆಹಾರವನ್ನ ಬಿಸಾಡಿದ್ರೋ ಅದರ ಹತ್ತು ಪಟ್ಟು ದಂಡ ವಸೂಲಿ ಮಾಡ್ತಾರೆ.
ಇಬ್ಬನಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು. So it's is the first eco friendly resort ಬರ್ತಾ ಇರೋದು. ಸೊ ನಾವು ಬರಕ್ ಮುಂಚೆನೆ we receive the messages saying like food waste ಮಾಡಬಾರ್ದು. ಸೊ ನಾವು ಕೂಡ ಓಕೆ ಫೈನ್ ಅಂತ ಅನ್ಕೊಂಡ್ವಿ. ಬಟ್ ಆ ರೆಸ್ಟೋರೆಂಟ್ ಒಳಗೆ ಹೋಗಿ ವೇಯಿಂಗ್ ಮಿಷಿನ್ ನೋಡುವಾಗ ಆಬ್ವಿಯಸ್ಲಿ ಭಯ ಆಯ್ತು. So we should not waste food because they charging ten grams hundred rupees ಆ ಥರ. ಸೊ ನಾವು ಫುಡ್ ಎಷ್ಟು ಬೇಕೋ ಅಷ್ಟೇ ತಿಂದಿದ್ದೀವಿ, ಬಟ್ ಎಲ್ಲ ಟೇಸ್ಟ್ ಮಾಡಿದ್ದೀವಿ. Food was excellent.
ಹೀಗೆ ದಂಡದ ದುಡ್ಡನ್ನ ಫೀಡ್ ಎ ಚೈಲ್ಡ್ ಹೆಸರಿನ ಬಾಕ್ಸ್ನಲ್ಲಿ ಸಂಗ್ರಹಿಸಲಾಗುತ್ತೆ. ಈ ದಂಡದ ಹಣವನ್ನ ಅನಾಥ ಆಶ್ರಮಗಳಲ್ಲಿ ಇರುವ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನ ಕೊಡಿಸಲು ಉಪಯೋಗಿಸಲಾಗತ್ತೆ. ಅಷ್ಟೇ ಅಲ್ಲ, ವೇಸ್ಟ್ ಆದ ಆಹಾರದಿಂದಲೇ ಇಲ್ಲಿ ಸಾವಯವ ಗೊಬ್ಬರ ತಯಾರಾಗತ್ತೆ. ಇದರಿಂದ ಮತ್ತೆ ತರಕಾರಿ ಸೊಪ್ಪುಗಳನ್ನ ಬೆಳೆಯಲಾಗತ್ತೆ. ಇಲ್ಲಿ ಬೆಳೆಯುವ ತರಕಾರಿಗಳಿಗೆ ಈ ಸಾವಯವ ಗೊಬ್ಬರ ಹೊರತುಪಡಿಸಿ ಮತ್ತಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸೋದಿಲ್ಲ.
ಸೊ ಈ ಊಟ ವೇಸ್ಟ್ ಮಾಡೋದ್ರಿಂದ ನಾವು ಅದನ್ನ ಚಾರ್ಜ್ ಮಾಡೋದು ಹೇಗೆ ಅಂದ್ರೆ ಟೆನ್ ಗ್ರಾಮ್ಸ್ಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ. ಸೊ ಗೆಸ್ಟ್ ನಮ್ಗೆ ಎಷ್ಟು ಬೇಕು ಅದನ್ನ ಗೆಸ್ಟ್ ಊಟ ಮಾಡಬಹುದು. ಗೆಸ್ಟ್ ಅಂತಲ್ಲ, ನಾವು ಸ್ಟಾಫ್ ಆದ್ರೂ ಅಷ್ಟೇ, ಇಬ್ಬಿನಲ್ಲಿ ಸ್ಟಾಫ್ಗೂ ನಾವು ಫುಡ್ಗೆ ಚಾರ್ಜ್ ಮಾಡ್ತೇವೆ ಏನೇ ವೇಸ್ಟ್ ಮಾಡಿದ್ರು. ಸೊ ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಫ್ಯೂಚರ್ ಜನರೇಷನ್, ಇಬಿನಿಯ ಸಂಸ್ಥಾನ ಓನರ್ಗಳು ಫ್ಯೂಚರ್ ಜನರಿಗೋಸ್ಕರ ಇಬಿನಿಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದಾರೆ.
ಇನ್ನು ಈ ರೆಸಾರ್ಟ್ನಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ, ಸಿದ್ದರಾಮಯ್ಯ ಎಲ್ಲರೂ ತಂಗಿ ಹೋಗಿದ್ದಾರೆ. ಇವರೆಲ್ಲರಿಗೂ ಇದೇ ನಿಯಮ ಅನ್ವಯಿಸಿದೆ. ಒಟ್ಟಿನಲ್ಲಿ ಯಾರೇ ಈ ರೆಸಾರ್ಟ್ಗೆ ಬರ್ಲಿ, ಅವರು ಆಹಾರ ಮಾತ್ರ ವೇಸ್ಟ್ ಮಾಡಬಾರದು. ಆಹಾರಕ್ಕೆ ಕಟ್ಟಲಾಗದ ಬೆಲೆ ಇದೆ ಅನ್ನೋದರ ಅರಿವು ಮೂಡಿಸುವುದೇ ಇದರ ಮುಖ್ಯ ಉದ್ದೇಶ. Ravi S Halli, news eighteen Kannada, Kodagu.